ಮಸಾಲ ಮಜ್ಜಿಗೆಗೆ ಬೇಕಾಗಿರುವ ಪದಾರ್ಥಗಳು: ನಾನು ಒಂದು ಕಾಲು ಲೀಟ್ರಷ್ಟು ಮೊಸರು ತಗೊಂಡಿದ್ದೀನಿ, ಒಂದು ಹಸಿಮೆಣಸಿನ್ಕಾಯಿ, ಒಂದು ಸ್ವಲ್ಪ ಅಲ್ಲ, ಅಲ್ಲಕ್ಕೆ ಮೇಲೆ ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೀನಿ, ಒಂದು ಸ್ವಲ್ಪ ಪುದೀನ, ಒಂದು ಸಣ್ಣ ನಿಂಬೆಹಣ್ಣು. ಇದರಲ್ಲಿ ಅರ್ಧ ನಿಂಬೆಹಣ್ಣು ಅಷ್ಟೇ ಮಜ್ಜಿಗೆಗೆ ಹಾಕಬೇಕು. ಒಂದು ಸ್ವಲ್ಪ ಕೊತ್ತಂಬರಿ, ಉಪ್ಪು, ಜೀರಿಗೆ ಪೌಡ್ರು. ಜೀರಿಗೆಯನ್ನ ಹುರಿದು ಮಿಕ್ಸಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇವನ್ನೆಲ್ಲ ಮಿಕ್ಸಿ ಮಾಡ್ಕೊಂಬಿಡೋಣ. ನಾನು ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಮಿಕ್ಸಿ ಜಾರಿಗೆ ನಾನು ಅಲ್ಲನ್ನ ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇದನ್ನು ಹಾಕೋಣ. ಈಗ ಹಸಿಮೆಣಸಿನ್ಕಾಯಿ ಥರ ಮುರಿದು ಹಾಕೋಣ. ಪುದೀನ, ಕೊತ್ತಂಬರಿ ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕೊತ್ತಂಬರಿ ಹಾಕೋಣ. ಒಂದು ಕಾಲು ಸ್ಪೂನ್ ಅಷ್ಟು ಜೀರಿಗೆ ಪೌಡ್ರ್ ಹಾಕೋಣ. ಒಂದು ಟೇಬಲ್ ಸ್ಪೂನ್ ಅಷ್ಟು ಉಪ್ಪು ಹಾಕೋಣ. ಈಗ ಅರ್ಧ ಹೋಳು ನಿಂಬೆಹಣ್ಣು ಹಿಂಡಿ ಬಿಡೋಣ. ಈಗ ನಿಂಬೆಹಣ್ಣು ಹಿಂಡ್ಕೊಂಡಿದೀವಲ್ಲ, ನಿಂಬೆಹಣ್ಣಿಗೆ ಬೀಜ ತೆಗೆದು ನಾನು ನಿಂಬೆಹಣ್ಣು ಹಿಂಡ್ಕೊಂಡಿದ್ದೀನಿ. ಈಗ ಮಿಕ್ಸಿ ಮಾಡ್ಕೊಂಡ್ಬಿಡೋಣ. ಒಂದ್ ಸ್ವಲ್ಪ ನೀರ್ ಹಾಕಿ ಮೆತ್ತಗೆ ಪೇಸ್ಟ್ ತರ ಮಿಕ್ಸಿ ಮಾಡ್ಕೊಂಡ್ಬಿಡೋಣ. ನಾವು ಮಿಕ್ಸಿ ಮಾಡ್ಕೊಂಡಿವಲ್ಲ, ಮಿಕ್ಸಿ ಜಾರ್ ಮುಚ್ಚಳ ತೆಗೆದು ನೋಡೋಣ. ಈ ತರ ಮೆತ್ತಗೆ ಪೇಸ್ಟ್ ತರ ಮಾಡ್ಕೋಬೇಕು. ಈಗ ಈ ಮಿಕ್ಸಿ ಜಾರಿಗೆ ಇನ್ನ ಸ್ವಲ್ಪ ನೀರ್ ಹಾಕಿ ಸೋಸ್ಕೊಂಡ್ಬಿಡೋಣ. ಈಗ ಇದನ್ನ ಇನ್ನೊಂದು ಪಾತ್ರೆಗೆ ಸೋಸ್ಕೊಂಡ್ಬಿಡೋಣ. ನಾನು ಇನ್ನೊಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಈ ಪಾತ್ರೆಗೆ ನಾವು ಮಿಕ್ಸಿ ಮಾಡಿ ಇಟ್ಕೊಂಡಿದ್ವಲ್ಲ ಹಸಿಮೆಣಸಿನ್ಕಾಯಿ ಕೊತ್ತಂಬರಿ ಪೇಸ್ಟ್, ಈಗ ಇದನ್ನ ಈ ತರ ಸೋಸ್ಕೊಂಡ್ಬಿಡೋಣ.
ಇದು ಹಾಗೆ ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಹಾಗೇನೆ ತರಿ ತರಿಯಾಗಿದ್ರೆ ಮಕ್ಕಳಂತೂ ಮಜ್ಜಿಗೆ ಕುಡಿಯಲ್ಲ. ಅದಕ್ಕೆ ನಾವು ಈ ತರ ಸೋಸ್ಕೊಂತಿದೀವಿ. ಈಗ ಈ ಮಸಾಲಾಗೆ ನಾವು ಕಾಲ್ ಲೀಟರ್ ಮೊಸರು ತಗೊಂಡಿದ್ವಲ್ಲ, ಈಗ ಇದನ್ನ ಮಜ್ಜಿಗೆ ಮಾಡ್ಕೊಂಡು ಈ ಮಸಾಲಾಗೆ ಕಲಸ್ಕೊಂಡ್ಬಿಡೋಣ. ಈಗ ಈ ಮೊಸರನ್ನ ಮಜ್ಜಿಗೆ ಮಾಡ್ಕೊಂಡ್ಬಿಡೋಣ. ನಾನು ಈ ತರ ಒಂದು ವಿಸ್ಕರ್ ತಗೊಂಡಿದ್ದೀನಿ. ಈಗ ಇದರಿಂದ ಈ ತರ ಮಾಡ್ಕೊಂಡು ಮಜ್ಜಿಗೆ ಮಾಡ್ಕೊಂಡ್ಬಿಡೋಣ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮೊಸರು ಗಡ್ಡೆ ತರ ಇರ್ಲಾರ್ದಂಗ ಆಗಿದೆ ಅಲ್ಲ. ಈಗ ಇದಕ್ಕೆ ನೀರ್ ಹಾಕೊಂಡ್ಬಿಡೋಣ ಒಂದ್ ಸ್ವಲ್ಪ. ಈಗ ಮೊಸರನ್ನ ಮಜ್ಜಿಗೆ ಮಾಡ್ಕೊಂಡಿವಲ್ಲ, ಈಗ ಇದನ್ನ ನಾವು ರೆಡಿ ಮಾಡಿ ಇಟ್ಕೊಂಡಿರೋ ಮಸಾಲಾಗ ಹಾಕೊಂಡ್ಬಿಡೋಣ. ಈಗ ಮಸಾಲಾಗೆ ಮಜ್ಜಿಗೆ ಹಾಕೊಂಡ್ಬಿಟ್ಟಿವಲ್ಲ, ಈಗ ಇನ್ನ ಸ್ವಲ್ಪ ನೀರ್ ಹಾಕೋಣ. ಈಗ ಇನ್ನ ಸ್ವಲ್ಪ ಉಪ್ಪು ಹಾಕೋಣ. ನಾವು ಮಿಕ್ಸಿ ಮಾಡ್ಕೋಬೇಕಾದ್ರ ಒಂದು ಟೇಬಲ್ ಸ್ಪೂನ್ ಉಪ್ಪು ಹಾಕಿದ್ವಲ್ಲ, ಈಗ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕೊಂಡ್ಬಿಡೋಣ. ಕಲಸ್ಕೊಂಡ್ಬಿಡೋಣ. ಚೆನ್ನಾಗಿ ಉಪ್ಪು ಕರಗೋ ತರ ಕಲಸ್ಕೋಬೇಕು. ನಾವು ಕಾಲ್ ಲೀಟ್ರ್ ಮೊಸರಿಗೆ ಮುಕ್ಕಾಲ್ ಲೀಟ್ರ್ ನೀರು ಹಾಕ್ಬೇಕು. ಅವಾಗ ಒಂದ್ ಲೀಟ್ರ್ ಮಸ್ ಮಜ್ಜಿಗೆ ಆಗುತ್ತೆ. ಈಗ ರೆಡಿ ಆಗಿದೆ ಅಲ್ಲ ಮಸಾಲ ಮಜ್ಜಿಗೆ. ಮಸಾಲ ಮಜ್ಜಿಗೆಗೆ ಉಪ್ಪು ಏನನ್ನ ಕಡಿಮೆ ಬಿದ್ರೆ ಟೇಸ್ಟ್ ನೋಡ್ಕೊಂಡು ನೀವು ಮತ್ತೆ ಇನ್ನೂ ಸ್ವಲ್ಪ ಹಾಕೋಬಹುದು. ಈಗ ರೆಡಿ ಆಗಿದೆ ಮಸಾಲ ಮಜ್ಜಿಗೆ. ಇದನ್ನ ಬಿಸಿಲ್ಗಾಲ ಮಾಡ್ಕೊಂಡು ಕುಡಿದ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ, ಮತ್ತೆ ಹೊಟ್ಟೆಗೆ ತಣ್ಣಗೂ ಅನಿಸುತ್ತೆ. ನೀವು ಟ್ರೈ ಮಾಡಿ. ಮತ್ತೆ ಮಕ್ಕಳಂತೂ ಇನ್ನೂ ಇಷ್ಟಪಟ್ಟು ಕುಡಿತಾರೆ ಮಜ್ಜಿಗೆ, ಮಸಾಲ ಮಜ್ಜಿಗೆ. ಮಕ್ಕಳು ಅಂಗಡಿಗೆ ಹೋಗಿ ಮಸಾಲ ಮಜ್ಜಿಗೆ ಪಾಕೆಟ್ಗಳೆಲ್ಲ ತಂದ್ಕೊಂಡು ಕುಡಿತಿರ್ತಾರಲ್ಲ, ಅಂಗಡಿಯಿಂದ ತರೋ ಮಜ್ಜಿಗೆಗಿಂತ ನಾವು ಫ್ರೆಶ್ ಆಗಿ ಮನೆಯಲ್ಲಿ ಮಕ್ಕಳಿಗೆ ಈ ತರ ಮಾಡಿಕೊಟ್ರೆ ಮಕ್ಕಳಂತೂ ತುಂಬಾ ಇಷ್ಟಪಟ್ಟು ಕುಡಿತಾರೆ.
ಈಗ ರೆಡಿಯಾಗಿದೆ ಮಸಾಲ ಮಜ್ಜಿಗೆ. ಈ ಮಜ್ಜಿಗೆನ ಬಿಸಿಲುಗಾಲ ಮಾಡಿಕೊಂಡ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಮನೆಯಲ್ಲಿ ಎಲ್ಲರೂ ಇಷ್ಟಪಡ್ತಾರೆ, ಮಕ್ಕಳಂತೂ ಇನ್ನೂ ಇಷ್ಟಪಟ್ಟು ಕುಡಿತಾರೆ.
ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಬಟನ್ ಪಕ್ಕ ಬೆಲ್ ಬಟನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿ. ನಾನು ಯಾವುದೇ ಒಂದು ಹೊಸ ವಿಡಿಯೋ ಮಾಡಿದರೂ ನಿಮಗೆ.